ಪಟ್ಟಿ ಅಂಗಡಿ ಪಾರು ಇಟ್ಟಿಎನ ದಾರು ಇಟ್ಟಿರ ಕೊಡ ಚೂರು. ಆ ಬ್ರ್ಯಾಂಡ್ ಬೀರು ಇಟ್ಟಿಲ್ಲ ನಾದಾರು, ನಾನು ನೋಡ ಗುಟ್ಟಗ ಸ್ಟಾರು. ನಕ್ಕೊತ್ತ ಬರುತ್ತೇವೆ ಅಂಗಡಿಗೆ, ನೋಡ್ಕೊತ ನಿಂತೇವೆ ನನ್ನ ಕಡೆಗೆ. ನಕ್ಕೊತ್ತ ಬರುತ್ತೇವೆ ಅಂಗಡಿಗೆ, ನೋಡ್ಕೊತ ನಿಂತೇವೆ ನನ್ನ ಕಡೆಗೆ.
ಏ ನಡುವೂರಾಗ
ಕರದರ ಕಡಿಲಿ ತರುತ್ತನ ಬಿಡುವುದಿಲ್ಲ. ಬಿಟ್ಟರ ಜಾತಿ ಮಗ ಅಲ್ಲ, ನಾನು ತಿಳಿದಂಗ ಹಗರಿಲ್ಲ. ಅದರ ನನಗ ಮಾಡುವ ಮಾಪ.
ಮಲಕರಿಸಿದ್ದನ್ನು ಮಾಡಿ ನೆನಪ, ತಪ್ಪನದರ ನನಗ ಮಾಡೋ ಮಾಪ. ಮಲಕರಿಸಿದ್ದನ್ನು ಮಾಡಿ ನೆನಪ, ತಪ್ಪನದರ ನನಗ ಮಾಡೋ ಮಾಪ.
12,000 ದಂಡ ಹೋಗಿ ಆಕೆ ಶತನ ಗುಂಪ. ದಂಡಿಗೆ ಅಂಜಲಿಲ್ಲ ಮಲಕಾರಿ ಮಾಡಿ ಮುತ್ಯನ ನೆನಪ. ಎದ್ದರ ನಿಮ್ಮದಮ್ಮ ಬೇವರಿಗೆ ಗ್ರಾಮಕ್ಕ ಬರವಮ್ಮ.
ಎದ್ದರ ನಿಮ್ಮದಮ್ಮ ದೇವರಿಗೆ ಗ್ರಾಮ ಬರವಮ್ಮ.
ಸತ್ಯ ಸಿದ್ಧರು ನಾವು ಸುಳ್ಳ ನುಡಿಯವರಲ್ಲ, ಮಾಡವರಲ್ಲ ತಪ್ಪ. ಮಲಕಾರ ಶಬ್ದ ಮಾಡಿ ನೆನಪ, ತಪ್ಪನವರ ನನಗ
ಮಾಡೋ ಮಾಪ.
ಮಲಕಾರ ಶಬ್ದ ಮಾಡಿ ನೆನಪ, ತಪ್ಪನವರ ನನಗ ಮಾಡೋ ಮಾಪ.
ಮಲಕರಿಸಿದ್ದನ್ನು ಮಾಡಿ ನೆನಪ, ತಪ್ಪನದರ ನನಗ ಮಾಡೋ ಮಾಪ. ಮಲಕರಿಸಿದ್ದನ್ನು ಮಾಡಿ ನೆನಪ, ತಪ್ಪನದರ ನನಗ ಮಾಡೋ ಮಾಪ.
12,000 ತಂಡ ಹೋಗಿ ಆಕೆ ಶತನ ಗುಂಪ. ತಂಡೆಗೆ ಅಂಜಲಿಲ್ಲ ಮಲಕಾರಿ ಮಾಡಿ ಮುತ್ಯನ ನೆನಪ. ಎದ್ದಾರ ನಿಮ್ಮದಮ್ಮ ಬೇರಿಗೆ ಗ್ರಾಮಕ್ಕ ಬರವಮ್ಮ.
ಎದ್ದರ ನಿಮ್ಮದಮ್ಮ ದೇವರಿಗೆ ಗ್ರಾಮಕ್ಕೆ ಬರವಮ್ಮ.
ಸತ್ಯ ಸಿದ್ಧರು ನಾವು ಸುಳ್ಳು ನುಡಿಯವರಲ್ಲ, ಮಾಡವರಲ್ಲ ತಪ್ಪ. ಗೆಳತಿ ಮಾಡುವಾಗ ಬರಲು ಅಳುದಾತ ಕಣ್ಣೀರನ ಸುರಶಿ ಗೆಳತಿ ಮಾಡುವಾದೆ ಪರದೇಶಿ ಅಳುದಾತ ಕಣ್ಣೀರನ ಸುರಶಿ.
ಗೆಳತಿ ಮಾಡಿ ಹೋದಿ ಪರದೇಶಿ ಅಳದಾತ ಕಂಡರ ನಾ ಸುರಿಸಿ. ಗೆಳತಿ ಮಾಡಿ ಹೋದಿ ಪರದೇಶಿ ಅಳದಾತ ಕಂಡರ ನಾ ಸುರಿಸಿ.
ಏ ಹಡಲಗೇರಿ ಊರಾಗ ನೆನದಾನ ಅಮೋಘ ಸಿದ್ದಪ್ಪ. ಹತ್ತು ಹುಡುಗರು ಜತ್ತಾಗಿ ಆರ್ತಿಯವ ಕೇಳುವೆಂಪ. ಪರಸನ ಜವಳಿಗೆ ವರುವಾಗ ಮಗುಗೊಂಡ ಮ್ಯಾಳಿಗೆ
ಪರಸನ ಬರುವುದು ಬರುವದ ಮ್ಯಾಳಿಗೆ.
ಶಾಂತನ ಸಾಹಿತ್ಯ ಭೂಮಿಗೆ ಕೇಳ ಆದಂಗ ಭೂಕಂಪ. ಮಲಕಾರ ಶಬ್ದ ಮಾಡಿ ನೆನಪ,
ತಪ್ಪನ ನನಗ ಮಾಡ ಮಾಪ.
ಮಲಕಾರ ಶಬ್ದ ಮಾಡಿ ನೆನಪ, ತಪ್ಪನವ ನನಗ ಮಾಡೋ ಮಾಪ.
ಮಲಕರಿಸಿ ತಂದು ಮಾಡಿ ನೆನಪ, ತಪ್ಪನ ನನಗ ಮಾಡ ಮಾಪ. ಮಲಕರಿಸಿ ತಂದು ಮಾಡಿ ನೆನಪ, ತಪ್ಪನ ನನಗ ಮಾಡ ಮಾಪ.
ಏ ಹಡಲಗೇರಿ ಊರಾಗ ನೆನದಾನ. ಹೆಂಗ ಹೇಳುದದ ಬೇರು ಮಾತ?
ಹೆಂಗವ ಮಾತಾ?
ಯಾಕಂದ್ರ ಒಂದ್ ನಮ್ಮ ಅಣ್ಣಾರ ಅಪೇಕ್ಷೆ ಮೇರೆಗೆ ಆ ಪೈಲ್ವಾನ್ ಗಡಿ ಐತ್ ನೋಡಲ್ಲಿ.
ಎಲ್ಲೋದ ಇವ?
ಯಾಕಂದ್ರ ಬಾಳ ಕುಣಿಲಕತ್ತಾನ. ಒಂದೆರಡು ನೋಡಿ ಜಾನಪದ ಹಾಡ್ರಿ ಅಕ್ಕ ಅಂತ ಹೇಳಕತ್ತಾರ ಅವ್ರು.
ಹೌದಾ, ಜನಪದ ಯಾವಾದ್ರಿವ?
ಜಾನಪದ ಹೆಂಗ ಆಡೋದದ?
ಹೆಂಗ್ರಿ?
ಯಾಕಂದ್ರ ಗಣಮಕ್ಕಳ ಮ್ಯಾಲಿದ್ದಪ್ಪ ಅಂದ್ರೆ ಆಕ್ಚುಲಿ ಜಾನಪದ ಆಡಂಗಿಲ್ಲ.
ಹಾ ಹಾ
ಅಷ್ಟು ಕೂಡ ಬಾಳ ಜಾನಪದ ಬರಂಗಿಲ್ಲ.
ಹೌದ್ ಹೌದು, ಬರಂಗಿಲ್ಲ.
ಸುಮ್ಮ ನಮ್ಮ ಅಣ್ಣಾರ ಅಪೇಕ್ಷೆ ಮೇರೆಗೆ ಒಂದೆರಡು ಚುಟುಕಿ ಆಡೋದದ.
ಹಾ ಹಾ ಹೌದ್.
ಅಣ್ಣ ಅಯ್ಯ ರೇಟ್ ಅದಪ್ಪ ನಿಂದು?
50 ಅದೇವ.
50 ಅದ.
ಇಟಿ ಹಾಕಿ ಏಪ.
ಏ ನಾ ಹಾಡ್ತೀನಿ, ನನಗೆ ಎಟ್ಟು ಕೊಡ್ತಿ? ನಾ ಹಾಡ್ತೀನಿ. ಬರೇ 50 ರೂಪಾಯಿದಾಗ ಎಲ್ಲಾನೇ, 50 ರೂಪಾಯಿ ಎಲ್ಲರೂ.
ಅದಕ್ಕ ಹೆಂಗ ಆಡೋದದ ಬೀರು
ಹೆಂಗ್ರಿವ
ಹೆಂಗ್ರಿಪ್ಪ?
ಕೇಳು.
ಹೇಳ್ರಲ್ಲ.
ನಿನ್ನ ಕೊಟ್ಟರ ಕರ್ನಾಟಕಲ್ಲ, ಅಲ್ಲಿ ಕನ್ನಡ ಮಾತಾಡೋರಿಲ್ಲ. ನಿನ್ನ ಕೊಟ್ಟರ ಕರ್ನಾಟಕಲ್ಲ, ಅಲ್ಲಿ ಕನ್ನಡ ಮಾತಾಡೋರಿಲ್ಲ. ನಿನ್ನ ಕೊಟ್ಟಾರ ಕೊಲ್ಲಾಪುರ ಅಚ್ಚಿಕ, ಬಾಳ ದೂರದಿ ಬಿಜಾಪುರ ಜಿಲ್ಲಕ್ಕ. ನಿನ್ನ ಕೊಟ್ಟಾರ ಕೊಲ್ಲಾಪುರ ಅಚ್ಚಿಕ, ಬಾಳ ದೂರದಿ ಬಿಜಾಪುರ ಜಿಲ್ಲಕ ಎಲ್ಲ ಕೊಟ್ಟೂರ ಕರ್ನಾಟಕ ಅಲ್ಲ, ಅಲ್ಲೂ ಕನ್ನಡ ಮಾತಾಡೋರಿಲ್ಲ. ಎಲ್ಲ ಕೊಟ್ಟೂರ ಕರ್ನಾಟಕ ಅಲ್ಲ, ಅಲ್ಲಿ ಕನ್ನಡ ಮಾತಾಡೋರಿಲ್ಲ. ಹಿಂಗ ಬರ್ತದ.
ಹೌದು.
ಇದ್ರ ಮುಂದೆ ಹೆಂಗ?
ಹೆಂಗ್ರಿಪ್ಪ?
ನಿಂದೊಂದು ಸ್ವಲ್ಪ ಲಕ್ಷ್ಯ ಇರ್ಲಿ ಇಲ್ಲಿ.
ಹೌದು.
ಹೌದಿಲ್ಲ?
ಹಾ.
ಹೆಂಗದ ಕೇಳು.
ಹಂಗ ಹೋಲಿ.
ಪಟ್ಟಿ ಅಂಗಡಿ ಪಾರು ಇಟ್ಟಿ ದಾರು ಇಟ್ಟಿರ ಕೊಡ ಚೂರು, ಆ ಬ್ರ್ಯಾಂಡ್ ಬೀರು ಇಟ್ಟಿಲ್ಲ ನಾದಾರು, ನಾನು ನೋಡ ಗುಟ್ಟದ ಸ್ಟಾರು. ಏ ಪಟ್ಟಿ ಅಂಗಡಿ ಪಾರು ಇಟ್ಟಿ ದಾರು ಇಟ್ಟಾರ ಕೊಡ ಚೂರು, ಆ ಬ್ರ್ಯಾಂಡ್ ಬೀರು ಇಟ್ಟಿಲ್ಲ ನಾದಾರು.
ಗುಟ್ಕಾಸ್ತಾರು.
ಇನ್ನೊಂದು ಹಾಡತ್ತ, ನೀ ಹಾಡು.
ನಾ ಅಲ್ರ ನಾವೊಬ್ಬಕ್ಕನ ಮಾಡಿಲ್ಲವ್ವ, ಬಾಯಿಗೆ ಬಂದದ ಅರ್ಧ ಜೀವ, ಮತ್ತ ಇನ್ನು ಬೇಕಾಯವ್ವ ಬ್ಯಾಡಪ್ಪ ಶಿವ ಶಿವ.
ಹಾ ಹಾಡು.
ಅಂಗನ ಬ್ಯಾಡ ಅಂಗನ ಬ್ಯಾಡ ಅಂಗನ ಬ್ಯಾಡ ಮಾಡೋ ಮನಸ, ನಡ್ಕೊಂಡಂಗ ನಡ್ಕೋತೀನಿ ಕೂಸ. ಅಂಗನ ಬ್ಯಾಡ ಮಾಡೋ ಮನಸ, ನಡ್ಕೊಂಡಂಗ ನಡ್ಕೋತೀನಿ ಕೂಸ.
ಇದ್ರ ಮುಂದ ಒಟ್ಟ ನಡುವ್ರ ಕಡದ್ರ ಕಳ್ಳಿ ತರ ಒಟ್ಟ ಹೆಂಗ
ಒಟ್ಟ ತರ್ಬೇಕತ್ತ ನಾವು ಬಿಡುದಿಲ್ಲ. ಬೇಕಂದಾಗ ಬೇಕದ ಮಾಡಿ ತಿರುಗಿದಿ ನನ್ನ ಜೋಡಿ ಹತ್ತಿಗಾಡಿ, ಬೇಕಂದಾಗ ಬೇಕದ ಮಾಡಿ ತಿರುಗಿದಿ ನನ್ನ ಜೋಡಿ ಹತ್ತಿಗಾಡಿ, ಮನಸ್ಸಿಗೆ ಮರಗ ಹತ್ತುಗುಣಿ ಮರಗಿನಿ ಹತ್ತತದ ನನ್ನ ಪಾಪ. ಗೆಳತಿ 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 ನಿನ್ನ ನೆನಪ ಹಾಳ ಮಾಡದ ನನ್ನ ಲೈಫ. ಗೆಳತಿ ನಿನ್ನ ನೆನಪ ಹಾಳ ಮಾಡದ ನನ್ನ ಲೈಫ.
ಹೌದಪ್ಪ ಹೌದು.
ಬಾಳ ಹಾಳು ಮಾಡ್ಯದ.
ಅಕ್ಕಾರ ನೀವಿಬ್ರು ಹಾಡೋದು ನನಗೊಂದು ಹಾಡು ಬರ್ಲತ್ತ ನೆನಪು ಬರ್ಲತ್ತ ಪರಿಚಯ.
ಹಾ ನಿನಗ್ ಜಾನಪದ ಹೇಳ ನೋಡೋನು.
ನಮ್ಮ ಹೊಸ ಯಾರು ಹಾಡಿರಬಾರ್ದು ಅದು.
ಹಾ ಹಾಡು. ಹೆಂಗ?
ಹಾಡಿ ಗಜ ಮುಖನೇ ಗಣ
ಹಾ ಹಾಡು.
ಇದು ಜಾನಪದನ. ಯಾಕಂದ್ರ ದೇವ್ರ ಪದ, ಯಾಕಂದ್ರ ಗಣಚೌತಿ ಬತ್ತ, ಏನ 8 ದಿನ ಅದ, ಮತ್ತ ಅವ್ರ ಮರ್ಯಾದೆ ಕಳಿಬೇನಿ. ಏನ ನನಗ್ ಒಳ್ಳಲ್ಲ ಒಬ್ಬ ಬಾಯಾಗ, ನಾ ಅಷ್ಟು ಜಾನಪದ ಆಡಲ್ಲ ನಾ. ಅದು ಸುಮ್ಮ ನಿಮ್ಮ ಅಪೇಕ್ಷೆ ಮೇರೆಗೆ ಒತ್ತಾಯಪೂರ್ವಕ ಆಡೋದಾಗ್ಯದ. ಇಲ್ಲ, ನಾನು ಇರ್ಲಿಕ್ಕೆ ತಲೆ ಕೆಡಿಸ್ಕೋತೀವಿಲ್ಲ. ಹೆಂಗ ಬರ್ತದ ಬೀರಣ್ಣ ಒಂದ್ ಮಾತ, ನಮ್ಮ ಅಣ್ಣ ನೋಡೋಣ ಒಂದ್ ಮಾತ್ ನೆನಪು ಬರ್ತದ ನನಗ.
ಯಾಣ ನೋಡೋಣವ
ಇವ ನಮ್ಮ ಅಣ್ಣ ಕೂತಾನಲ್ಲ ಈಚೆ ಕಡೆ, ಆ ನಮ್ಮ ಅಣ್ಣನಂತ ಹುಡುಗಿದ್ದಪ್ಪ,
ಪೈಲೋನ್ ಗಡಿ. ಹ್ಞೂ ಹೌದಾ ಅಣ್ಣನತ್ತ.
ಕಿಡಿಗೇಡಿ ಹುಡುಗಿದ್ದ.
ಹೌದು
ಪೈಲ್ವಾನ ಪೈಲ್ವಾನ
ಅವ ಎಲ್ಲಾ ಕಡೆ ಕನ್ಯಾ ನೋಡಿ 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 ಬಂದಿದ್ದ.
ಹೌದಾ
ಅವಾಗ ಯಾರೋ ಎಣ್ಣ ಕೊಟ್ಟಿದ್ದಿಲ್ಲ.
ಅವನಿಗೆ. ಹಾ ಹಾ ಹಾ
ಎಣ್ಣು ಕೊಟ್ಟಿದ್ದಿಲ್ಲ. ಅವ ಒಂದಿನ ವಿಚಾರ ಮಾಡಿದ ಬೀರು, ನಾನರ ಒಂದು 10-15 ಕನ್ಯಾ ನೋಡೀನಿ, ಏನ ಉಳ್ದವ್ರ ಕೇಳು,
ಏನಂತೀವ? ನಿಂದು ಲಗ್ನ ಆಗಲಕ್ಕ ಮಾರಾಯ, ನಿನ್ನಂತಾನೆ ಬಿದ್ದವ.
ನಿನ್ನಂತವ್ರೊಬ್ರು ಇದ್ರು. ಅವಾಗ ಬಾಳ ವಿಚಾರ ಮಾಡಿದ.
ಏನಂತೀವ?
ಯಾನ್ ವಿಚಾರ ಮಾಡಿದ? ಕನ್ಯಾ
SHEGUNASHI ಖಾಲಿ ಅಲ್ರಿ.
ಅಲ್ಲ, ಬೇರೆ ಕಲ್ಯ.
ಏ ನಮ್ಮೂರಾಗ ಒಬ್ಬ ಕಾಂದಿ ಅದಾರ ಅಲ್ಲೇ.
ಅವ ವಿಚಾರ ಮಾಡಿದ ಒಂದು ದಿನ.
ಹಾ ಏನ್ ಮಾಡ್ತಾರೆ ಹೊರಿಕರ ಇವ?
ಯಾನ್ ವಿಚಾರ ಮಾಡಿದ? ನಾ ಎಲ್ಲ ಬಾಳ ಕನ್ಯಾ ನೋಡಿ ಬಂದೇನಿ, ನನಗ ಯಾರು ಹೆಣ್ಣು ಕೊಟ್ಟಿಲ್ಲ.
ಹೌದ್ ಹಾ
ಲಾಸ್ಟ್ ಬಿಜಾಪುರ ಅಂತ ಸಿಟಿಗೆ ಕನ್ಯಾ ನೋಡ್ಲಕ್ ಹೋಗ್ಬೇಕು, ಅಲ್ಲಿ ಹವಾ ಮಾಡ್ಕೋಬೇಕಂದವ.
ಹವಾ ಹವಾ ಹೆಂಗ್ರಿ ಹವಾದು?
ಅವ ಹೆಂಗ ಮಾಡ್ಕೋಬೇಕಂದ? ಬಾಳ ವಿಚಾರ ಮಾಡಿ ಪ್ಯಾಂಟ್ ಶರ್ಟ್ ಹಾಕೊಂಡು, ಕಣ್ಣಿಗೆ ಚಾಸ್ಮಾ ಹಾಕೊಂಡು, ತಲೆಗೊಂದು ಕ್ಯಾಪ್ ಹಾಕೊಂಡು,
ಹ್ಞೂ ಇನಿಷಿಯೇಟ್ ಮಾಡ್ಕೊಂಡು.
ಕೈಯಾಗ ಒಂದು ದೊಡ್ಡ ಫೋನ್ ತಗೊಂಡು ಹುಡುಗ ಕನ್ಯಾ ನೋಡ್ಲಕ್ ಹೋದ.
ಹೌದಾ ಹಿಡ್ದ ನೀವು ಮೊಬೈಲ್ ದಾಡ್ದು.
ಫೋನ್ ತಗೊಂಡು ಹೋದ.
ಹಾ ಹಾ
ಬೀಗರಂತಾರ ಹುಡುಗನ ಕರೆದು, ಒಳಗ ಕರೆದು ಚಾ ಪಾನಿ ಮಾಡಿಸಿ ಸೋಫಾದ ಮೇಲೆ ಕುಂದುರ್ಸಿ ಹುಡುಗಗ ಕೆಲವೊಂದು ಮಾತು ಕೇಳಕತ್ರ ಅವ್ರು.
ಹಾ ಹಾ ಹೌದು ಕುಂದ್ರಿಸಿ ಏನಂತ ಕೇಳ್ತಾರಿವ?
ಯಾನ ಮಾತು ಕೇಳಿದ್ರು?
ಏನಂತ?
ಏ ತಮ್ಮ, ನಿಂದ ಹೆಸರೇನು?
ಏ ತಮ್ಮ, ನಿನ್ನ ಹೆಸರೇನು?
ಹೊಲ ಎಷ್ಟು, ಅತ್ತಂದಿರಷ್ಟು, ಕುಲ ಯಾವುದು, ಗೋತ್ರ ಯಾವುದು, ಜಾತಿ ಯಾವುದು, ಬೆಡಗ್ ಯಾವುದು, ಊರ್ ಯಾವುದು, ತಾಲೂಕ್ ಯಾವುದು, ಜಿಲ್ಲಾ ಯಾವುದು?
ಹೌದು ಅವ್ವ ಅಪ್ಪ ಅದಾರ ಹೋಗ್ಯಾರ.
ವಿಷಯ ಕೇಳಿದ್ರು.
ಹೌದು
ಹುಡುಗ ಎಲ್ಲಾ ಬೀಗರ ಮುಂದೆ ವಿಸ್ತಾರ ಮಾಡಿ ಹೇಳಿದ.
ಹೇಳ್ತಾನೆವ ಹೇಳ್ತಾನೆವ.
ಹೇಳಿದ ಬಳಕ ಹುಡುಗೆಲ್ಲಾ ರೆಡಿಯಾಗಿ ಚಾ ಹಿಡ್ಕೊಂಡು ಒಳಗ್ಲಿಂದ ಹೊರಗ್ ಬರ್ಲಾಕತ್ತಿದ್ಲು.
ಹಾ ರೆಡಿಯಾಗಿ ಹೋ ಹೋ
ಇವಾಗ ಸೋಫಾದ ಮೇಲೆ ಕೂತು ವಿಚಾರ ಮಾಡಿದ, ನಾ ಬೀಗರ ಮುಂದೆ ಹವಾ ಮಾಡ್ಕೋಬೇಕಂದಿವ.
ಏನಂತೀವ? ಹೌದು ಬೇಗರ ಮುಂದೆ ಹವಾ.
ಹಾ, ಬೀಗರ ಮುಂದೆ ಹವಾ ಹೆಂಗ ಮಾಡ್ಕೊಂಡ?
ಹ್ಞೂ ಹೆಂಗ್ರಿ ಬಾದು?
ಕಿಶೆದಾಗ ಇಟ್ಟಿದ ಫೋನ್ ತೆಗೆದು ಕೈಯಾಗ ಹಿಡ್ಕೊಂಡ.
ಹಾ ಕಿರು ಟಚ್ ತೆಗೆದು.
ಈ ಹುಡುಗ ಯಾವ ಫೋನೇ ಬಂದಿದ್ದಿಲ್ಲ ಅಲ್ಲಿ.
ಹೌದಾ?
ಸುಮ್ಮನೆ ಹಂಗ ಬಟ್ ಮ್ಯಾಲ ಸರ್ಸಿದ.
ಹಾ ಹಲೋ ಹಲೋ ದೋಸ್ತ.
ಹಲೋ ದೋಸ್ತ, ನಾ ಎಟ್ಟತ್ತಿದ್ರು ನಾಳೆಗೆ ಅಮೆರಿಕ ಬರವದೀನಿ, ನನಗೊಂದು ಕೋಟಿ ರೂಪಾಯಿ ಡೀಲ್ ಐತಿ, ನಾ ಎಟ್ಟತ್ತಿದ್ರು ತಪ್ಸಂಗಿಲ್ಲ, ನಾಳೆಗೆ ಚೆಕ್ಕಿಗೆ ಸಹಿ ಮಾಡ್ಲಕ್ ಬರಾವದಿನ
ಹ್ಞೂ ಹ್ಞೂ ಹೌದಾ? ಹಾ ಬರೋದಿನಿ.
ಹೌದು ಹೌದು
ಅಮೇರಿಕಾಕ. ನೀ ಈಗ ನಾ ಬಾಳ ಬಿಜಿ ಅದೀನಿ, ಫೋನ್ ಇಟ್ಟು ಬಿಡು ದೋಸ್ತ ಅಂದವ.
ಹೌದು ಹೌದು. ಅವಾಗ ಏನಾಯ್ತಿವ?
ನೋಡಿ ಇವನು ಮೋತಿ
ಹಾ ನೋಡ್ಲಕತ್ತೀನಿ ಬಾ.
ಅಲ್ಲ, ಇಲ್ಲೇ ಬಿಜಾಪುರ್ ಬಸ್ ಸ್ಟ್ಯಾಂಡ್ ಗೊತ್ತಿಲ್ಲ ಇವಾಗ.
ಹ್ಞೂ ಏ ಗೋಳು ಗುಂಬುದು ರಸ ಗೊತ್ತಿಲ್ಲ ನಿಮಗೆ.
ಇವ ಅಂದ ಅಮೇರಿಕ ಬರ್ತೀನಂದ.
ಹಾ
ಇವ್ ಇಟ್ಟು ಮಾತಾಡ್ತಿದ್ದ.
ಹಾ ಹಾ
ಆ ಹುಡುಗಿ ಚಾ ಹಿಡ್ಕೊಂಡ್ ಬಂದ್ ಇವನು ಮುಂದ್ ನಿಂತಿದ್ಲು. ಹುಡುಗಿ ಇವ ನೋಡಿದ್ದೇ ಇಲ್ಲ.
ಹಾ ಹಾ ಹುಡುಗಿ ನೋಡಿದ್ಲಿ ಇವ?
ಯಾಕ ಇವ ಹವಾ ಮಾಡ್ಕೊಳಕ್ ಗದ್ದಲಾಗಿದ್ದ.
ಹೌದು, ಅಮೆರಿಕಕ್ಕೆ ಹೋಗವಿದ್ದ.
ಅವಾಗ ಫೋನ್ ಇಟ್ಟು ಬಳಕ ಹುಡುಗಿ ನೋಡಿ ಹುಡುಗೊಂದು ಮಾತು ಹೇಳಿದ, ನಾ ಫೋನಾಗ ಅಮೆರಿಕ ದೋಸ್ತನ್ ಜೋಡಿ ಮಾತಾಡಕತ್ತಿದ್ಯಾ, ನೀವು ಬಳತ್ತೇತನ ಬಂದು ಸಾರಿ ರೀ ಮೇಡಮ್ ಅಂದವ.
ಹಾ ಹಾ ಏನತ್ತೀವ? ಹಾ ಹಾ
ನಮ್ಮ ಚಮಸರಿ ಅಂದವ.
ಅವೆರಡು ಒಂದ.
ಎರಡು ಒಂದೇ ಒಳೆಯಲ್ಲ ಮಗಳ ಗಂಡ.
ಹಾ, ಅವಾಗ ಸಾರಿ ರೀ ಅಂದ.
ಹ್ಞೂ
ಹಾ ಹಾ
ಇವನ ಮಾತಿಗೆ ಹುಡುಗಿ ಅಂತ ಬೀರು BA B.Ed ಸಾಲಿ ಮುಗಿಸಿದ್ಲು.
ಏನಂತಾರ ಹುಡುಗಿ? ಹ್ಮ್ ಹ್ಮ್.
ಏ ತಮ್ಮ, ಅಮೇರಿಕ ದೋಸ್ತನ್ ಜೋಡಿ 1 ಕೋಟಿ ರೂಪಾಯಿ ಡೀಲ್ ಮಾತಾಡಕತ್ತೀನಿ ಅಂತ ಹೇಳ್ತಿ, ನೀ ಎಲ್ಲ ಕರೆ ಅದ ನಿನ್ನ ಮಾತಾ, ನಮ್ಮ ಮನ್ಯಾಗ ನೆಟ್ವರ್ಕ್ ಹಚ್ಚಂಗಿಲ್ಲ, ನೀ ಹೆಂಗ್ ಮಾತಾಡ್ದಿ ಅನ್ಲತ್ತಕಿ.
ಏ ತಮ್ಮ, ಹಾ ಹಾ ಹಾ
ಹೌದು, ನಮ್ಮ ಮನೆ ನಟವರಕ್ಕೆ ಬರ್ಲು ಮಕ್ಕಳ.
ಇವತ್ತ ನೆಟ್ವರ್ಕ್ ಬರ್ಲಾರ್ದ ಬಂದು ಫೋನ್ಯಾಗ ಸುಳ್ಳ ಸುಳ್ಳೆ ಹವಾ ಮಾಡ್ಕೋಬಾರ್ದು, ಹೌದಿಲ್ಲ?
ಹ್ಞೂ ದಯವಿಟ್ಟು ಹಂಗೆ ಮಾಡ್ಬೇಡಪ್ಪ ನೀ. ಹಾ
ಅದಕ್ಕೆ ಇವತ್ತು ಹವಾ ಮಾಡ್ಕೊಂಡ ಹುಡುಗಿ ಬಾಳ ಅಸಹ್ಯ ಮಾಡಿದ ಹುಡುಗಗ ಅಸಹ್ಯ ಆತು.
ಹಾ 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 ಅಸಹ್ಯ ಆಯ್ತು. ಹ್ಮ್ ಹೌದು, ದುಃಖ ಮಾಡ್ಲಕತ್ತ ಹುಡುಗಿದ್ದವ.
ಹುಡುಗ ದುಃಖ ಮಾಡ್ಲಕತ್ತ. ದುಃಖ ಮಾಡ್ಕೋತೇನೆ ಬೀರು.
ಹಾ ಹಾ
ಆ ಬಾಗಲ ತೋಳ ಹಿಡಿದು ಒಂದು ಪದ ಹಾಡಿದವ ಕೇಳು.
ಏನಂತ ಹಾಡ್ತಾನಿವ ಹೇಳ್ರಲ್ಲ.
ಬಾಗಲ ತೋಳ ಹಿಡಿದು ನಿಂತೀವಿ ನೀ ಯಾಕ, ನನ್ನ ತಲೆಯ ಕೆಡಸಾಗ, ಬಾರ ಗೆಳತಿ ಒಮ್ಮೆ ನಮ್ಮ ಮನೆ ಹೆತ್ತಲಕ, ಬಾರ ಗೆಳತಿ ಒಮ್ಮೆ ನಮ್ಮ ಮನೆ
ಹಿತ್ತಲಕ.
ಬರ್ತಾಳ ಬರ್ತಾಳ.
ನೀವು ಹಾಡೋದು ನೋಡ ನನಗ್ ನೆನಪಿಗೆ ಬರ್ಲಾಗತ್ತರಿ.
ಎಟ್ಟ ಹಾಡಿದ, ಆಡಿದ್ರು ಹುಡುಗರು ಜೀವ ಸಮಾಧಾನ ಆಗ್ಲಿಲ್ಲ.
ಹಾ ಹಾ ಹೆಂಗ್ರಿಪ್ಪ?
ಮತ್ತೊಂದು ಹಾಡಿದವ ಕೇಳು.
ಏನತ್ತ ಹೇಳ್ರಲ್ಲ.
ನಕ್ಕೊತ್ತ ಬರುತ್ತೇವೆ ಅಂಗಡಿಗೆ, ನೋಡ್ಕೊತ ನಿಂತೇವೆ ನನ್ನ ಕಡೆಗೆ. ನಕ್ಕೊತ್ತ ಬರುತ್ತೇವೆ ಅಂಗಡಿಗೆ, ನೋಡ್ಕೊತ ನಿಂತೇವೆ ನನ್ನ ಕಡೆಗೆ. ಮೋಸ ಮಾಡುವ ಏ ಹುಡುಗಿ ನಾಶ ಮಾಡಿದೆ ನನ್ನ ಕಡೆಗೆ. ಮೋಸ ಮಾಡುವ ಏ ಹುಡುಗಿ ನಾಶ ಮಾಡಿದೆ ನನ್ನ ಕಡೆಗೆ. ಇಟ್ಟು ಹುಡುಗಾಡಿದ.
ಅವಾಗ
ಹುಡುಗಿ ಬಾ ಚಾರು ಅಕ್ಕಿ ಹಂಗ ಸುಮ್ ಕೂತಾಳು.
ಅಯ್ಯೋ ಅಕ್ಕಿ ಏನ್ ಹಾಡ್ತಾಳ್ರಿಪ್ಪ?
ಅಕ್ಕಿ ಆಡಿಲ್ಲ ಹೊಳ್ಳಿ.
ಹಾ ಏನತ್ತ?
ಏನಂತ? ನ್ಯಾವ ಮಾಡಿ ನಾಟಕ ನೋಡಾಗ ಬಂದರು ಆಗ್ಲಿಲ್ಲ ಕೂಡಾಕ. ನ್ಯಾವ ಮಾಡಿ ನಾಟಕ ನೋಡಾಗ ಬಂದರು ಆಗ್ಲಿಲ್ಲ ಕೂಡಾಕ. ಪ್ರೀತಿ ಮಾಡಿಲ್ಲ ಆಡಾಕ, ಬಂದೇರ ನಿಲ್ಲ ನನ್ನ ನೋಡಾಕ, ಪ್ರೀತಿ ಮಾಡಿಲ್ಲ ಆಡಾಕ ಬಂದೇರ ನಿಲ್ಲ ನನ್ನ ನೋಡಾಕ. ಅದಕ್ಕ ಹಿಂಗ ಬರ್ತಾವು.
ಹೌದಾ?
ತೋ ತೋ ತೋ.
ನೀವು ಹಾಡೋದು ನೋಡೋಣ, ಅದೇ ಹಾಡ್ಬೇಕು ಅನ್ಸ್ಲಾತರಿ ನನಗೆ.
ಯಾವುದು?
ನಡುವೂರಾಗ.
ಹಾ ಹಾ ಹಾಡು.
ಒಟ್ಟು ನಡುವೂರಾಗ.
ಏ ನಡುವೂರಾಗ
ಕರದರ ಕಡಿಲಿ ತರುತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾನು ತಿಳಿದಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ,
ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಆ ನೋಡು
ತಣ್ಣಗಾಯ್ತು ಅವನಿಗೆ ನೀರ್ ಹೊಡೆದಂಗ.
ಇರ್ಲಿ. ಯಾಕಪ್ಪ ಅಂದ್ರ
ಇದ್ರ ಕೇಳೋಣ ಇನ್ನೊಂದು ಹೊಸ ನೆನಪಿ ಬರ್ಲಾತ್ತರಿ.
ಸುಮ್ಮ ಹೊಡಿನಿ ಕೀಲುಗುಚ್ಚಿ. ಹಾ
ಏ ಚಸ್ಮ ಹಾಕಿ ಚಂದ ಕಾಣ್ತೀಯ ಊರಾಕಿ, ಬಾಗಲ್ ಹಾಕಿ ಚಂದ ಕಾಣ್ತೀಯ ಊರಾಕಿ.
ಹಾ
ಸೀದ ಸಾದ ಹುಡುಗಿ ಎಲ್ಲ ಸೀಟನಾಕಿ, ಸೀದ ಸಾದ ಹುಡುಗಿ ಎಲ್ಲ ಪ್ಯಾಟನಾಕಿ.
ಅಡಿಗೆ ಸಾಕು. ಯಾಕಪ್ಪ ಅಂದ್ರ ಊಟದಾಗ ಉಪ್ಪಿನಕಾಯಿ ಸ್ವಲ್ಪ ಸ್ವಲ್ಪ ಇರ್ಬೇಕು.
ಹೌದು, ಉಪ್ಪಿನಕಾಯಿನೇ ಹೋಗಿ ಊಟ ಆಗ್ಬಾರ್ದು.
ಮತ್ತ ಊಟ ಆಗಿರಬಾರ್ದು.
ಹೌದು,
ಅದಕ್ಕೆ ಬಹಳನ ಮಾತ್ರ ಅಂತ ವಿಶೇಷವಾದ ಒಂದು ನೋಡಿ ಚಾಲಾಡಿ ಸರ್ಜೋಡ್ ಕಲಾವಿದರು ಪಾಳೆ ಕೊಡು. ಹಡಲಗೇರಿ ಊರಾಗ ನೆನದಾನ ಅಮೋಘ ಸಿದ್ದಪ್ಪ, 10 ಹುಡುಗರು ಜತ್ತಾಗಿ ಹಾಡ್ತೇವ ಕೇಳಂಪ, ವೀರನ ತಾಳಿಗೆ ವರವದ ಮದಗೊಂಡ ಮ್ಯಾಳಿಗೆ,
ಇವರನ್ನ ಮ್ಯಾಳಿಗೆ ಮಧುವನ ವರುವನ ಮ್ಯಾಳಿಗೆ,
ಶಾಂತನ ಸಾಹಿತ್ಯ ಭೂಮಿಗೆ ಕೇಳ ಆದಂಗ ಬೀಳ್ಕಂತ, ಮಲಕಾರಿ ಮಲಕಾರಿ ಶಬ್ದಂಗ ಮಾಡಿ ನೆನಪ, ತಪ್ಪನ ಬರ ನನಗ ಮಾಡು ಮಾಪ. ಮಲಕಾರಿ ಶಬ್ದಂಗ ಮಾಡಿ ನೆನಪ, ತಪ್ಪನ ಬರ ನನಗ ಮಾಡು ಮಾಪ.
ಗಳತೆ ಮಾಡಿ ಹೊಡಿ ಪರದೇಶಿ, ಅಳದ ಕಣ್ಣೂರನ ಸುರಿಸಿ. ಗಳತೆ ಮಾಡಿ ಹೊಡಿ ಪರದೇಶಿ, ಅಳದ ಕಣ್ಣೂರನ ಸುರಿಸಿ. ಆ.